ಸರ್ ಏನಾಗಿದೆ, ಒಬ್ಬರು MLC ಹೇಳಿದ್ರೆ ಅಧಿಕಾರಿಗಳು ಚೇಂಜ್ ಆಗಲ್ಲ, ಒಬ್ಬ MLA ಹೇಳಿದ್ರೆ ಚೇಂಜ್ ಆಗಲ್ಲ, ಒಬ್ಬ RTI ಕಾರ್ಯಕರ್ತ ಹೋಗಿ ಒಬ್ಬ ಆಫೀಸರ್ ಮುಂದೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೋತಾನೆ. ವ್ಯವಸ್ಥೆ ಹಿಂಗಾಗೈತೆ ಅಂದರೆ ಅವ್ರು ತಪ್ಪು ಕೆಲಸ ಮಾಡ್ತಾವ್ರ ಅಥವಾ ಇವ್ರು ಅಷ್ಟು ಸ್ವತಂತ್ರ ಕೊಟ್ಟಿದ್ದೀರಾ? ಇದು ಮುಖ್ಯಮಂತ್ರಿನ ಎದುರಿಸ್ಬಿಟ್ಟೆ, ಯಾರನ್ನ ಎದುರಿಸಿರ್ಬೋದು, ಆದರೆ ಸಾರಾ ಮಹೇಶನ್ ಎದುರ್ಸೋಕ್ಕಾಗಲ್ಲ. ಎಲ್ಲಿಗೆ ಬೇಕಾದ್ರೂ ಹೋರಾಟ ಮಾಡ್ತೀನಿ. ಏನು ಅಳೆದ್ರೆ ಬ್ಯಾಸ್ಗೆಯಲ್ಲಿ ಟೇಪು ಉದ್ದಾದತ್ತ, ಚಳಿಗಾಲದಲ್ಲಿ ಸಿಂಕ್ ಆಗತ್ತ? ಹೆಂಗೆ ಅಂದರೆ ನಿಮ್ಗೊಂದು ಗೊತ್ತಿರಲಿ, ಒಂದು ಲೇಔಟ್ ಇರ್ತದೆ, ಎಲ್ರಿಗೂ ಗೊತ್ತಿರ್ಬೇಕು. ಈಗ ನಿಮ್ಮದೇ ಲ್ಯಾಂಡ್ ಇದೆ, ಲೇಔಟು ಪ್ರೆಸ್ ಅವರು ಕೊಟ್ಟರು, ಅದಕ್ಕೆ ಒಂದು ಸತಿ ಪ್ಲಾನ್ ಅಪ್ರೂವಲ್ ಆಗಿ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿ ನಿವೇಶನ ಅಂತ ಕಂದಾಯ ಖಾತೆ ಆಗೋದ್ಮೇಲೆ ಅದು ಲ್ಯಾಂಡಾಗಿ ಉಳಿಯಲ್ಲ, ಅದು ನಿವೇಶನ. ನಿವೇಶನನ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೊ ಬಂದಮೇಲೆ ಅದಕ್ಕೆ ಮತ್ತೆ ಎಲಿನೇಷನ್ ಬೇಕಿಲ್ಲ. ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರೋವು ಮುಖ್ಯಮಂತ್ರಿನ ಎದುರ್ಸೋಕೆ ಪ್ರಯತ್ನ ಮಾಡ್ತವೆ. ಕಾಮನ್ ಸೆನ್ಸ್ ಬೇಕಲ್ಲ
ಅಲ್ಲ, ಆ ಕೇಸ್ ಇಟ್ಕೊಂಡೆ ತಮ್ಮನ್ನ ಎದುರಿಸ್ತಾ ಇದಾರ ಸರ್?
ನಮ್ಮನ್ನ. ಅದಕ್ಕೆ ಹೇಳಿದ್ದೀನಲ್ಲ,
ಅಲ್ಲಲ್ಲ, ಆ ಕೇಸ್ ಇಟ್ಕೊಂಡು ತಮ್ಮನ್ನ ಎದುರಿಸೋ ಪ್ರಯತ್ನ ನಡೆದಿದೆಯಾ ಅಂತ
ಅಧಿಕಾರಿ ಹತ್ರ ಹೋಗಿ ಧಮಕಿ ಹಾಕಿದ್ದಾರೆ
ಅಲ್ಲ, ಈ ಕೇಸ್ಗಳು ಇಟ್ಕೊಂಡೆ.
ಎಲ್ಲ ಕೇಸನ್ನು.
ಅಲ್ಲಲ್ಲ, CMಗೆ ನಾವು ಎದುರಿಸಿದೀವಿ ಅಂತ ಅನ್ಕೊಂಡು CMಗೆ ಎದುರಿಸ್ತಾ ಇದೀವಿ ಅಂತ ಹೇಳ್ಕೊಂಡೆ ಇದನ್ನ ಬೇರೆ ಕೇಸ್.
ಈ ಸಾರ್ವಜನಿಕರನ್ನೇ ಎದುರಿಸ್ತಾವ್ರಲ್ಲ ಸರ್. ಈಗ ನೋಡಿ, ನೀವು ಬೆಳಗ್ಗೆ ಹೋಗಿ ಪಬ್ಲಿಕ್ಸ್ಗಿಂತ ಅಲ್ಲಿ ಹೋಗಿ ಅಧಿಕಾರಿಗಳು 10:30 ಗಂಟೆಗೆ ಹೋಗಿ 5:30ಗೆ ಏನು ಬರಬೇಕು, ಅವ್ರಿಗಿಂತ ಒಂದು 3-4 ಜನ ರೆಗ್ಯುಲರ್ ಆಗಿ ಮೂಡಾನ್ ಸರ್ಕಾರಿ ನೌಕರಿಗಿಂತ ಹೆಚ್ಚಾಗಿ ಅಲ್ಲಿ ಅಟೆಂಡ್ ಮಾಡಿರ್ತಾರೆ. ಬೇಕಾದ್ರೆ ಅದಕ್ಕೆ ಮಾಹಿತಿ ಬೇಕು ಅಂದರೆ ಕೊಡ್ತೀನಿ ಆದಷ್ಟು ಬೇಗ.
ನೀವು ನೇರವಾಗಿ ಮಾತಾಡ್ತೀರಿ, ನೀವು ಚೌಟ್ರಿ ವಿಚಾರ.
RTI ವಿಚಾರ, ಒಳ್ಳೆಯವರು ಇರೋರ ಬಗ್ಗೆ ಗೌರವ ಇದೆ.
ಅಲ್ಲಲ್ಲ, ಈಗ ಅಂದ್ರೆ ನಿಮ್ಮ ಅಲ್ಲ, ನಿಮ್ಮನ್ನ ಎದುರಿಸೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ.
ಅದು ಮಾಯ್ತಲ್ಲ, ನಾನು ಹಿಂದೆ ನಂದು ಆಯ್ತಲ್ಲ, ನನಗೇನೋ ಮೊನ್ನೆನೂ ಅದೇನೋ ಒಂದು ಹೇಳಿದ್ರಲ್ಲ, ಅದು ಎಕ್ಕಡಿಂದಾರು ಅಳ್ಕೊಳ್ಳಿ ಅಂತ ಸುಮ್ಮನಿದ್ದೀವಿ, ಎಕ್ಕಡಿಂದಾರು ಚರ್ಚೆ ಮಾಡ್ಕೊಳ್ಳಿ ಅಂತ ಬೇರೆ ಆದತ್ತ.
ಅದಕ್ಕೆ ಹೇಳ್ತಾರೆ.
ಆದರೆ ಕಾಮನ್ ಸೆನ್ಸ್ ಬೇಕಲ್ಲ.
ಈಗೇನು ಕಂಪ್ಲೇಂಟ್ ಕೊಟ್ಟಿರೋದು, ಒಂದು ಸತಿ ಅಗ್ರಿಕಲ್ಚರ್ ಅಂತ ಅಲಿನೇಷನ್ ಆಗಿದೆ, ಅದಾದಮೇಲೆ ಮುಡಾದಲ್ಲಿ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆಗಿದೆ ಕಮರ್ಷಿಯಲ್ ಅಂತ, ಮತ್ತೆ ಅದು ಅಲಿನೇಷನ್ ಆಗಬೇಕು ಅಂತ. ಆದರೆ ಒಂದು ಸಾರಿ ಅಗ್ರಿಕಲ್ಚರ್ ಸ್ಟೇಟಸನ್ನು ಒಂದು ಲ್ಯಾಂಡ್ ಕಳ್ಕೊಂಡ್ಮೇಲೆ no way with concern DC, local ಬಾಡಿಗೆ ಮಾತ್ರ ಅಥಾರಿಟಿ. ಅಷ್ಟು ಕಾಮನ್ ಸೆನ್ಸ್ ಇಲ್ವಲ್ಲ.
ಅಲ್ಲ, ಅದು ಆದೇಶದಲ್ಲಿ ಸಿಎಂ ಸೂಚನೆ ಮೇರೆಗೆ ಅಂತಿತ್ತು. ಸಿಎಂ ಅವ್ರನ್ನ ಈ ದಾರಿ ತಪ್ಪಿಸುವಂತ ಕೆಲಸ ಮಾಡಿದಾರ ಅಥವಾ ಏನು ಅಂತ, ಹೆಂಗೆ ಸಿಎಂ ಅವ್ರ ಗಮನಕ್ಕೆ ಬಂದಿದೆಯಾ ಇದು ಅಂತ?
ನಿಮ್ಗೊಂದು ಗೊತ್ತಾ, ಇದು CM ಇರಲಿ, ಸೆಕ್ರೆಟ್ರಿಗೆ ಗೊತ್ತಿಲ್ಲ,
ಹೇಗ್ ಸಾಧ್ಯ ಅದು?
UD ಮಿನಿಸ್ಟ್ರಿಗೂ ಗೊತ್ತಿಲ್ಲ, ಸೆಕ್ರೆಟ್ರಿಗೂ ಗೊತ್ತಿಲ್ಲ, ಅಂಡರ್ ಸೆಕ್ರೆಟ್ರಿ ಹತ್ರ ಲೆಟರ್ ತಂದು ಕೊಟ್ಟಿರೋದು.
ಅವ್ರ ಹೆಸರು ಹೆಂಗ್ ಬರೀತಾರೆ
ಅಲ್ಲಲ್ಲ, ಅವ್ರು ಹೇಳ್ತಾ ಇದ್ರು ಒಬ್ಬ RTI ಕಾರ್ಯಕರ್ತರು ಕೊಡುವಂತ ಅರ್ಜಿನ ಇಷ್ಟೊಂದು ಗಂಭೀರ ಪರಿಗಣಿಸಿ ಆದೇಶನೇ ಮಾಡ್ತಾರಲ್ಲ ಅಂತ.
ಸಿಎಂ ಹೆಸರು ಉಲ್ಲೇಖ ಹೆಂಗಾಗ್ತದೆ? ಅಲ್ಲ, ಸಿಎಂ ಹೆಸರು ಉಲ್ಲೇಖ ಆಗುತ್ತೆ ಅದರಲ್ಲಿ ಆದೇಶದಲ್ಲಿ.
ನಾನು ಅದು ಹೇಳಿದ್ನಲ್ಲ ಸರ್, ಹಂಗಾಗ್ಬಿಟ್ಟಿದ್ದಾರೆ. ಈ ನಂದು ಯಾವುದೋ ಮೊನ್ನೆ ಒಂದು ಪತ್ರಿಕೆ ನೋಡಿದ್ರಲ್ಲ, ಒಂದು ಲೆಟ್ರು, ಅದು ಮಿನಿಸ್ಟ್ರ್ ಗಮನಕ್ಕೂ ಹೋಗಿಲ್ಲ, ಸೆಕ್ರೆಟ್ರಿ ಗಮನಕ್ಕೂ ಹೋಗಿಲ್ಲ.
ಇಷ್ಟೊಂದು ಶಕ್ತಿಶಾಲಿಗಳ.
ಅಲ್ಲ, ಸಿಎಂ ಅವ್ರ ಹೆಸರು ಬಳಕೆ ಆಗಿದೆಯಲ್ಲ ಆದೇಶದಲ್ಲಿ, ಸಿಎಂ ಅವರ ಒಂದು ನಿರ್ದೇಶನದ ಮೇರೆಗೆ, ಆದೇಶದ ಮೇರೆಗೆ ಅಂತೇಳಿ
ಇಲ್ಲ, ಅಲ್ಲಿ ಬಳಕೆ ಮಾಡಿದ್ದಾರೆ, ಬಟ್ ಅವ್ರಿಗೂ ಗೊತ್ತಿಲ್ಲ.
ಯಾರಿಗೆ ಸಿಎಂ ಗೊತ್ತಿಲ್ದಂಗೆ. ಸಿಎಂ ಅವ್ರ ಗಮನಕ್ಕೆ ತರ್ತೀರಾ ಇದನ್ನ ಅಂತ, ಈ ತರ ಆಗ್ತಾ ಇದೆ ಅಂತ ಕನ್ಫ್ಯೂಸ್.
ಇದನ್ನು ಈಗಾಗಲೇ ನಾನು ಸೆಕ್ರೆಟ್ರಿಯವ್ರ ಗಮನಕ್ಕೆ ತೆಗೆದು ಯಾವ ಅಧಿಕಾರಿ ಇದನ್ನು ಮಾಡಿದ್ರು, ಯಾವ ಆ್ಯಕ್ಟ್ ಅಡಿನಲ್ಲಿ ಮಾಡಿದ್ದಾರೆ ಅಂಥೇಳಿ, ಯಾರು ಇದಕ್ಕೆ ಸೈನ್ ಹಾಕಿದ್ದಾರೆ, ಸರ್ಕಾರ ಯಾರು ಅಂತ ಕೇಳಿ ಈಗಾಗಲೇ ಪತ್ರ ಬರೆದಿದ್ದೀನಿ.
ಸರಿ, ತಾವು ಕಮಿಷನ್ಗಾಗಿ ಕಾಮಗಾರಿ ಕೊಡುವಂತ ಒಂದು ಸಿಸ್ಟಮ್ ಆಗ್ತಾ ಇದೆ, ಎಷ್ಟು ಪರ್ಸೆಂಟ್ ಕಮಿಷನ್ಗೆ ಹೋಗಿ ನಿಂತಿದೆ ಅಂತ?
ಈಗ ಒಬ್ಬೊಬ್ಬರು ಒಂದೊಂದು ಯಾವುದೇ ಸರ್ಕಾರದಲ್ಲೂ ಭ್ರಷ್ಟಾಚಾರ ಇಲ್ಲ ಅಂತ ನಾನೇನು ಹೇಳಲ್ಲ. ಯಾವ ಭ್ರಷ್ಟಾಚಾರದ ಹೆಸರಿನ ಮೇಲೆ ಇವರು ಅದನ್ನು ನಿರ್ಮೂಲನೆ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು, ಒಂದು ಮಾತ್ರ ಹೇಳ್ಬಲ್ಲೆ, ಅದಕ್ಕಿಂತ ಈಗ ಜಾಸ್ತಿ ನಡೀತಾ ಇದೆ.
ಎಷ್ಟು 40% ಆರೋಪ ಮಾಡಿದ್ರು, ಅದಕ್ಕಿಂತ ಜಾಸ್ತಿ ಇದೆ, ಎಷ್ಟು ಪರ್ಸೆಂಟ್ ಹೋಗಿ ತಲುಪಿದೆ?
ನನಗಿನ್ನೂ ಅದು ಕರೆಕ್ಟಾಗಿ ಅಳತೆ ಗೊತ್ತಾಗಿಲ್ಲ.
40%ಗಿಂತ ಜಾಸ್ತಿ ಇದೆ ಅಂತನಾ?
ಒಟ್ಟಿನಲ್ಲಿ ಹಿಂದಕ್ಕಿಂತ ಈಗ ಜಾಸ್ತಿ ಅದು,
ಯಾಕೆಂದ್ರೆ ಅವ್ರ ಅಧಿಕಾರಕ್ಕೆ ಬಂದಿದ್ದೆ 40% ಅಂತ ಹೇಳ್ಕೊಂಡ್ರು.
ಈಗ ಅದಕ್ಕಿಂತ ಜಾಸ್ತಿ ಅದು, ಅದು ಒಪ್ಕೋಬಲ್ಲೆ. ಅಥವಾ ಯಾರೇ ಇರ್ಬೋದು, ಕೆಲವು ಸಚಿವರು ಹಾನೆಸ್ಟಾಗಿರ್ಬೋದು, ಕೆಲವು ಅಧಿಕಾರಿಗಳು ಇರ್ಬೋದು. ಆದರೆ ಭ್ರಷ್ಟಾಚಾರ 2013ರಿಂದ 18 ತನಕ ಇದ್ರಲ್ಲ ಮುಖ್ಯಮಂತ್ರಿ, ಅದರ 10% ಈಗಿಲ್ಲ. ಮೊನ್ನೆ ನಾವು ಅದರಲ್ಲೇ ನಾವೇನು 100ಕ್ಕೆ 100 ನಮ್ಮ ಸರ್ಕಾರ ಇದ್ದಾಗ ಶ್ರೀರಾಮ್ ನಾವೇನು ಹೇಳಲ್ಲ, ಆದರೆ ನಾನು ಹೇಳ್ಬಲ್ಲೆ. ಆದರೆ ಇವತ್ತಿನ ವ್ಯವಸ್ಥೆ ಭಾಳ ಕೆಟ್ಟೋಗಿದೆ.
ನುಡಿದಂತೆ ನಡೆದಿದ್ದೇವೆ ಅಂತಾನೆ ಹೇಳುವಂಥದ್ದು ಇದೆ ಎಷ್ಟೋ ಜನ.
ಏನು ನಡೆದು ಇಲ್ಲಿ ಈಗ ನೋಡ್ರಿ, ನಾನುವೇ ಕಾಲೇಜಲ್ಲಿ ಓದುವಾಗ ಸಿದ್ದರಾಮಯ್ಯನವರು ಅಧಿಕಾರಿಗಳ ಬಗ್ಗೆ ಬೆಳಗ್ಗೆ ಸಂಜೆ ತನಕ KDP ಮಾಡ್ತಾರೆ, ಅವ್ರನ್ನ ರೋಲ್ ಮಾಡಲಾಗಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದವರು. ಪಾರ್ಟಿ ಪಕ್ಷ ಯಾವ್ದಾರ ಇರಲಿ, ನಾನು BJPಲಿದ್ದೆ. ಈಗ ಇಂಟೆಲಿಜೆನ್ಸ್ ಯಾರ ಹತ್ರ ಅದೇ? ಮುಖ್ಯಮಂತ್ರಿ ಹತ್ರ ಅದೇ ಅಲ್ವೇನ್ರಿ? ಮೊನ್ನೆದು ಯಾವುದೋ ಒಂದು DC ಘಟನೆ ಆಯಿತು, ಅವರು ಸ್ವಲ್ಪ ಸಿಂಗ್ಯುಲರಾಗಿ ಮಾತಾಡ್ತಾರೆ. ಬಟ್ ಪ್ರಿವಿಲೇಜಲ್ಲಿ ಯಾವುದೇ ಅಧಿಕಾರಿ, ಈವನ್ ಚೀಫ್ ಸೆಕ್ರೆಟರಿ ಕೂಡ ಡಯಾಸ್ನ ಹಂಚ್ಕೊಳಂಗಿಲ್ಲ ಸಾರ್ವಜನಿಕವಾಗಿ. ಅದನ್ನ ಅವ್ರು ಹೇಳೋ ರೀತಿಯಲ್ಲಿ ಸ್ವಲ್ಪ ಏರ್ದನಿಗೆ ಹೇಳೋರೆ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಮೊನ್ನೆ ನೀವು ಮಾರ್ಗದರ್ಶಕರಾಗಿರ್ಬೇಕಾಗಿರೋರು, ನೀವು ಒಳಗಡೆ ಕರೆದು ಸಸ್ಪೆಂಡ್ ಮಾಡಿ. ಬೇರೆ ಇಂಟೆಲಿಜೆನ್ಸ್ ಯಾರ್ದು? ನೀವು ಅವ್ರು ಯಾರೋ ಇದಾಕೊಂಬಂದು ಬಾವುಟ ಹಿಡ್ಕೊಂಬಂದು ಮಾಡೋರೆ ಅಂದರೆ ಇಂಟೆಲಿಜೆನ್ಸ್ ಫೈಲ್ಯೂರು, ಇಂಟೆಲಿಜೆನ್ಸ್ ಫೈಲ್ಯೂರು ಅಂದರೆ ನೀವು ಫೈಲ್ಯೂರು. ನಾನು ಇದನ್ನು ಮಾತಾಡ್ತಿರ್ಲಿಲ್ಲ, ನಿಮ್ಮ ಅವ್ರ ಮಗ ಹೇಳಿದಾರೆ ಮೊನ್ನೆ ಚರ್ಚೆ ಮಾಡೋರೆ, ನಾವು ಅದು ಮಾತಾಡಬಾರ್ದು ಸುಮ್ಮನೆ ಇದ್ದೆ. ಮೊನ್ನೆ ಚರ್ಚೆ ಅವ್ರ ಮಗ ಮಾತಾಡೋರು, ಮಾತಾಡಬಾರ್ದು. ಅದನ್ನು ಸಾರ್ವಜನಿಕವಾಗಿ ಅವ್ರು ನಡ್ಕೊಂಡಿದ್ದಂಥದ್ದು ಅವ್ರಿಗೆ ಅನಿಸಿದೆ, ಏನೋ ಸಿಟ್ಟಲ್ಲಿ ಆಗಿದೆ ಘಟನೆ, ಆದರೆ ವಿಷಾದ ವ್ಯಕ್ತಪಡಿಸ್ಬೇಕು. ಆಯಿತು, ಕುಮಾರಣ್ಣ ಬರೀ ಪ್ರೆಸ್ಸಲ್ಲಿ ಈ ಥರ ನನ್ನ ಇದು ಮಾಡಿದ್ರು ಒಂದಿದ್ದಕ್ಕೆ ಯಾರೋ ಪುಣ್ಯಾತ್ಮರು ಪೊಲೀಸ್ ಆಫೀಸರು ಅವ್ರ ಮೇಲೆ FIR ಮಾಡಿದ್ರಲ್ಲ ಅಲ್ವಾ? ಅವರೇನು ಅವಾಚ್ಯ ಶಬ್ದಗಳು ಮಾತಾಡಲಿಲ್ಲ, ಕೈಯ ತೊಡೆಯಕ್ಕೆ ಹೋಗಲಿಲ್ಲ ಅಥವಾ ಬೈಲಿಲ್ಲ ಈ ಥರ ಅಂತೇಳಿ ಅವರು ಇರೋವಂಥ ವಿಚಾರನ ಪ್ರೆಸ್ಸಲ್ಲಿ ಹೇಳ್ಕೊಂಡ್ರು, ಅದಕ್ಕೆ FIR ಆಯಿತು. ಇದೇನಾಯಿತು? ಆಮೇಲೆ ಅದೇನೋ ನಮ್ಮ ಜಮೀರವರು
ತಮ್ಮ ಪ್ರಕಾರ FIR ಆಗ್ಬೇಕಾಗಿತ್ತ ಈ ಪ್ರಕರಣದಲ್ಲಿ ಅಥವಾ ಹೇಗೆ ಅಂತ
ಅಲ್ಲ, ಅಟ್ಲೀಸ್ಟ್ ವಿಷಾದ ವ್ಯಕ್ತಪಡಿಸ್ಬೇಕಾದ್ರೆ.
ಯಾರು CM ಅವರು?
ಹೌದು, ಯಾರೇ ಆಗಲಿ ಡಾಕ್ಟರ್ BR Ambedkar ಕೊಟ್ಟಿರ್ತಕ್ಕಂಥ ಕಾನೂನಿದು.
ವಿಷಾದ ವ್ಯಕ್ತಪಡಿಸ್ತಾರೆ, ಅದನ್ನ ಜಸ್ಟಿಫೈ ಮಾಡ್ಕೋಬಾರ್ದು. ಅವ್ರಿಗನ್ಸಿದೆ ಆಮೇಲೆ, ಅದಕ್ಕೆ ಅವ್ರೇನು ಮಾತಾಡಿಲ್ಲ.
CM
ಆದರೆ ಅವರ ಬಾಲಗಳು ಜಸ್ಟಿಫೈ ಮಾಡ್ಕೋತಾವಲ್ಲ, ಅದು ತಪ್ಪು. ತಪ್ಪನ್ನ ಎಲ್ಲರೂ ತಪ್ಪು ಅಂತ ಒಪ್ಕೋಬೇಕು. ಅದೆಲ್ಲ ನಮ್ಮ ಜಮೀರವ್ರು ಹೇಳೋರೆ, ಅದೇನೋ ಗನ್ ತಗೊಂಡು ಹೋಯ್ತೀನಿ ಅಂತ.
ಸೂಸೈಡ್ ಬಾಂಬರ್ ಆಗಿ ಹೋಗ್ತಾನೆ ಪಾಕಿಸ್ತಾನಕ್ಕೆ ಅಂತ.
ಅದಕ್ಕೆ ಫಸ್ಟ್ ಅದು ಮಾಡುವೆ. ನನಗೂ ನಿಮ್ಮ ಬಗ್ಗೆ ಗೌರವ ಅದೇ, ನಮ್ಮ ಲೀಡ್ರಾಗಿದ್ದನು. ಫಸ್ಟು ವಿಧಾನಸೌಧದಲ್ಲಿ ಧಿಕ್ಕಾರ ಇದು ಪಾಕಿಸ್ತಾನದಿಂದ ಬಂದಂದ್ರಲ್ಲ, ಅದೇನು ಮಾಡಿದೆ ಹೇಳಿದ್ರು. ಆಮೇಲೆ ಮಾಡೋಣ. ದೇಶಾಭಿಮಾನ ಈ ಭಾರತಾಂಬೆಯಲ್ಲಿ ಬದುಕಿರೋಂಥ ಎಲ್ರಿಗೂ ಇರ್ತದೆ, ಹಿಂದೂ ಮುಸಲ್ಮಾನ್ ಕ್ರೈಸ್ತ ಎಲ್ಲರೂ ಭಾರತಾಂಬೆ ಮಕ್ಕಳು. ಆದರೆ ಅಲ್ಲಿ ಕೂಗಿದ್ರಲ್ಲ ಆ ಪವಿತ್ರವಾದ ದೇವಸ್ಥಾನದಲ್ಲಿ, ಏನಾಯ್ತದ ಕೇಸು? ಫಸ್ಟು ಅವ್ರ ಮೇಲೆ ಕ್ರಮ ತಗೊಳ್ಳಿ ನಿರ್ದಾಕ್ಷಿಣ್ಯವಾಗಿ. ಆಮೇಲೆ ಅವ್ರು ಅವ್ರು ಅದೇನೋ ತೊಗೊಂಡೋದ್ರೆ ನಾವು ಜೊತೆಲಿ ಹೋಯ್ತೀವಿ, ಇನ್ನೇನು ಮಾಡ್ತೀವಿ, ದೇಶ ಉಳಿಬೇಕಲ್ಲ, ಹೋಗೋಣ. ನಮಸ್ಕಾರ ಎಲ್ರಿಗೂ.
ಸರ್, ಇದು ಯಾವ ಕಾರಣ ಕೇಳಿರ್ಬೋದು ಅಂತ ಜಮೀರ್ ಅವರು ಯಾವ ಕಾರಣ ಕೇಳಿರ್ಬೋದು ತಮ್ಮ ಪ್ರಕಾರ ಅಂತ?
ಹಾಂ, ದೇಶಾಭಿಮಾನ ಮುಸಲ್ಮಾನ್ ಸಹೋದರಲ್ಲೂ ಇದೆ, ನಾವು ಇಲ್ಲಿರ್ತಕ್ಕಂಥವ್ರುವೇ ದೇಶಾಭಿಮಾನಿಗಳು ಅನ್ನೋದನ್ನ ಹೇಳಕ್ಕೋಸ್ಕರ ಹೇಳಿದ್ದಾರೆ. ನಾನು ಅದೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರಿಗೇನು ಮಾಡಿದ್ರಿ ಅದೇ ಹೇಳಿ, ಆಮೇಲೆ ಮಾತಾಡೋಣ. Thank you.
Gaurav Gaurav Gaurav, ಆರೋಪಿಗಳನ್ನ ಸ್ಪಾಟ್.
ಸರಿ ಸರ್ ಸರ್, ಇರಿ ಇರಿ, ಒಂದು ನಿಮಿಷ. ಅಲ್ಲ, ಹಿಂದೆ ಹಿಂದೆ ಹೋಗಿ, ಹಿಂದೆ ಹೋಗಿ. ಅಲ್ಲೋಗಿ, ಹಿಂದೆ ಹೋಗ್ರಿ, ಹಿಂದೆ.
ಮಾಡಂಗಿಲ್ಲ, ಆ ಥರ ಇಟ್ಟರೆ ಹೋರಾಟ ಮಾಡೋಣ. ಮಾಡಂಗಿಲ್ಲ.